Tailoring and Aari embroidery. Friends, ಈ ವಿಡಿಯೋದಲ್ಲಿ ಇವತ್ತಿನ ಟಾಪಿಕ್ ಬಂದು ನೋಡಿ, ಚೂಡಿದಾರ್ ಟಾಪ್ ಕಟಿಂಗ್ ಕೇವಲ ಹತ್ತೇ ನಿಮಿಷದಲ್ಲಿ ಬೇಗ ಈಸಿ ಮೆಥಡಲ್ಲಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಟಿಪ್ಸ್ಗಳ ಜೊತೆಗೆ ಈ ವಿಡಿಯೋದಲ್ಲಿ ಇರುತ್ತೆ. ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ಹೊಸದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ನೋಡಿ, ಎರಡು ಮೀಟ್ರ್ ಇದೆ ಇದು ಚೂಡಿದಾರ್ ಟಾಪ್ ಪೀಸ್ ಬಂದು ಎರಡು ಮೀಟರ್ ಇದೆ. ಒಬ್ಬರು ಕೇಳಿದರು, ಟಿ ನಾನು ಆಲ್ರೆಡಿ ಮಡ್ಚಿಟ್ಬಿಟ್ಟಿದ್ದೆ ಮೊದಲು ಚೂಡಿದಾರ್ ಕಟಿಂಗ್ ಮಾಡುವಾಗ ಯಾವ ರೀತಿ ಇದನ್ನು ಫೋಲ್ಡಿಂಗ್ ಮಾಡೋದು ಅಂತ ಕೇಳಿದ್ರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಟಿಂಗ್ ಮಾಡಿರ್ತಾರೆ ನೋಡಿ, ಆ ಕಡೆಯಿಂದ ಇದನ್ನು ಈ ರೀತಿ ಎರಡು ಫೋಲ್ಡ್ ಮಾಡ್ಕೋಬೇಕು. ಆ ಕಡೆ ಎಡ್ಜ್ ಈ ಕಡೆ ಎಡ್ಜ್ ಇರುತ್ತೆ ನೋಡಿ. ಇದನ್ನು ಈ ರೀತಿ ಎರಡು ಈ ರೀತಿ ನೋಡಿ, ಫುಲ್ಲು ಅದು ಎಷ್ಟಿದೆ, ಎರಡು ಮೀಟ್ರ್ ಇದೆ ನೋಡಿ. ಎರಡು ಮೀಟ್ರನ್ನು ಅದೇ ರೀತಿ ಫೋಲ್ಡನ್ನು ಮಾಡ್ಕೋಬೇಕು ನೋಡಿ. ಕ್ಲೋಸು ನಮ್ಮ ಕಡೆಗೆ ಇರಬೇಕು, ಆಪೋಸಿಟ್ ಸೈಡ್ ಓಪನ್ ಇರಬೇಕು. ಈ ರೀತಿ ಒಂದು ಸಮಕ್ಕೆ ಇದನ್ನು ರೆಡಿ ಮಾಡಿ ಇಟ್ಕೋಬೇಕು ನೋಡಿ. ಈ ರೀತಿ ಎರಡು ಪೀಸನ್ನು ಈ ರೀತಿ ನೋಡಿ ಒಂದು ಸಮವಾಗಿ ಎರಡೂ ಕಡೆ ಸೈಡಲ್ಲೂ ಎಡ್ಜಲ್ಲೂ ಬರಬೇಕು ನೀಟಾಗಿ. ಆ ರೀತಿ ನೀಟಾಗಿ ಮಡ್ಚಿಟ್ಕೊಳ್ಳಿ ನೋಡಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ, ಎರಡು ಮೀಟ್ರ್ ಪೀಸನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಮಾಡ್ಕೊಂಡು ಕ್ಲೋಸ್ ಏನಿದೆ ಅದು ನಮ್ಮ ಸೈಡ್ ಇರಬೇಕು, ಆಪೋಸಿಟ್ ಸೈಡು ಓಪನ್ ಇರಬೇಕು. ಈಗ ಅಳತೆ ತೆಗೆಯೋಣ. ಇಲ್ಲಿ ನೋಡಿ, ಇದು ಹತ್ತೂವರೆ, ಇದು ನಲವತ್ತೆರಡು ಎದೆ ಸುತ್ತಳತೆಯ ಡ್ರೆಸ್ ಆಗಿರೋದ್ರಿಂದ ಹತ್ತುವರೆಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಹನ್ನೊಂದುವರೆ ಹನ್ನೆರಡುವರೆ ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಪುನಃ ಇಲ್ಲಿ ಬಂದು ನಾವು ಇಲ್ಲಿಂದ ಇಲ್ಲಿಗೆ ಬಿಡ್ತನ್ನು ಎರಡು ಇಂಚನ್ನು ಇಟ್ಕೊಳ್ಳೋಣ. ಎರಡು ಇಂಚು ಸಾಕಾಗತ್ತೆ. ಎರಡೂವರೆ ಆದರೆ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಬಂದರೆ ಇಲ್ಲಿ ಐದೂವರೆ ಇಂಚಿಗೆ ಹನ್ನೊಂದು ಇಂಚು ಶೋಲ್ಡರ್ ಬರುತ್ತೆ. ನಾವು ಅದರಲ್ಲಿ ಅರ್ಧ ಐದೂವರೆ ಇಂಚನ್ನು ಇಟ್ಕೋಬೇಕಾಗತ್ತೆ. ಪುನಃ ಇಲ್ಲಿಂದ ಕೆಳಗಡೆಗೆ ಬಂದು ನೋಡಿ ಐದೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ಕಾಣಿಸ್ತಾ ಇದೆಯಾ? ಇಲ್ಲಿಂದ ಇಲ್ಲಿಗೆ ಒಂದು ಗೆರೆ ಹಾಕೊಂಡು ಇಲ್ಲಿಂದ ಲೆಂತಲ್ಲಿ ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇನ್ನು ಸುತ್ತಳತೆ ಬಂದು ಮಿಡಲ್ ಚೆಸ್ಟ್ ಅಂತ ಹೇಳ್ತೀವಿ ನೋಡಿ, upper chest chest middle chest ಮತ್ತು ಹೈಪ್ ರೌಂಡು, ಈ ಮೂರು ಪಾಯಿಂಟನ್ನು ನೀವು ತಿಳ್ಕೊಂಡ್ರೆ ಆರಾಮಾಗಿ ನೀವು ಸ್ಟಿಚ್ಚನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಹತ್ತುವರೆಗೆ ತಗೊಂಡಿದ್ದೆ ನಾನು, ಇಲ್ಲಿ ಒಂಬತ್ತು ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ. ಅಲ್ಲಿ ಹದಿನಾಲ್ಕು ಇಂಚಲ್ಲಿ ನಿಮಗೆ ಅಳತೆ ಎಷ್ಟು ಸುತ್ತಳತೆ ಬರುತ್ತೆ ನೋಡಿ, ನಾಲ್ಕನೇ ಒಂದು ಭಾಗನ ಇಲ್ಲಿ ಇಟ್ಕೋಬೇಕಾಗತ್ತೆ. ಕೊನೆಗೆ ಇಲ್ಲಿ ಇಪ್ಪತ್ತೊಂದು ಹಿಪ್ ರೌಂಡ್ ಏನಿದೆ, ಹಿಪ್ ರೌಂಡು ಇಪ್ಪತ್ತೊಂದಕ್ಕೆ ನೋಡಿ ಇಲ್ಲಿಗೆ ಒಂದು ಗೆರೆಯನ್ನು ಹಾಕೊಂಡು ಇಲ್ಲಿ ನಾವು ಇಪ್ಪತ್ತೊಂದು ಇಂಚು ಲೆಂತನ್ನು ತಗೊಂಡು ಅಲ್ಲಿ ನಾವು ಹನ್ನೊಂದು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಹಿಪ್ ರೌಂಡಲ್ಲಿ ಸ್ವಲ್ಪ ಲೇ ವಿಡ್ತು ಜಾಸ್ತಿ ಬರುತ್ತೆ ನೋಡಿ. ಈ ಮೂರು ಪಾಯಿಂಟನ್ನು ನೀವು ತಿಳ್ಕೊಂಡ್ರೆ ಆರಾಮಾಗಿ ನೀವು ಕಟಿಂಗನ್ನು ಮಾಡ್ಕೋಬೋದು. ನೋಡಿ, ನಾವೇನು ಪಾಯಿಂಟನ್ನು ಹಾಕಿದ್ವಿ ನೋಡಿ, ಅಲ್ಲಿಗೆ ಗೆರೆಯನ್ನು ಗೆರೆಯನ್ನು ಹಾಕೋಬೇಕಾಗತ್ತೆ. ಪುನಃ ಇಲ್ಲಿಂದ ಇಲ್ಲಿ ಏನು ಹಿಪ್ ರೌಂಡಿಗೆ ನಾನು ಹಾಕಿದ್ದೆ ನೋಡಿ, ಇಲ್ಲಿಗೆ ಒಂದು ಗೆರೆ. ಪುನಃ ನಾವು ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡಿದ್ವಿ ನೋಡಿ, ಅಲ್ಲಿಂದ ಒಂದು ಗೆರೆಯನ್ನು ಹಾಕೊಂಡು ಪುನಃ ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಗೆ ಒಂದು ಗೆರೆಯನ್ನು, ಇಲ್ಲಿ ಇಲ್ಲಿಂದ ಎಷ್ಟಿದೆ, ಐದೂವರೆ ಇಂಚಿದೆ, ಎರಡು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಈ ಮೂರು ಪಾಯಿಂಟನ್ನು ನಾವು ಸೇರಿಸ್ಕೋಬೇಕಾಗತ್ತೆ. ಇಲ್ಲಿಂದ ಕೆಳಗಡೆಗೆ ನಾವು ನೋಡಿ ಏಳು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಮುಂದೆ ಫ್ರಂಟ್ ನೆಕ್ಕು ಒಂದು ಏಳುವರೆ ಇಂಚಿಗೆ. ಇಲ್ಲಿಗೆ ನಾವು ಯಾವುದು ಡಿಸೈನ್ ಬೇಕಾದರೂ ಯಾವುದಾದ್ರೂ ಡಿಸೈನ್ನ ನಾವು ಡ್ರಾ ಮಾಡ್ಕೋಬೋದು. ಇದು ಬೇಸಿಕ್ ಇದು ನೋಡಿ. ಇಷ್ಟನ್ನು ಮಾರ್ಕನ್ನು ನೀವು ಮಾಡ್ಕೊಂಡ್ಬಿಟ್ರೆ ಫ್ರಂಟಲ್ಲಾದರೂ ಯಾವ್ದಾದ್ರು ಡಿಸೈನ್ ಮಾಡ್ಕೊಳ್ಳಿ, ಬ್ಯಾಕಲ್ಲಿ ಯಾವ್ದಾದ್ರು ಡಿಸೈನ್ ಮಾಡ್ಕೊಳ್ಳಿ. ಇದಿಷ್ಟು ಬೇಸಿಕ್ಕು. ಮತ್ತು ಇದು ಫುಲ್ಲು ಲೆಂತ್ ಎಷ್ಟು ಅಂತ ತೋರಿಸ್ತೀನಿ. ಫುಲ್ಲು ಲೆಂತ್ ಬಂದು ನಲವತ್ತ ಎರಡು ರೆಡಿ ಇದೆ ಅದು. ಇದು ನಲ್ವತ್ತ್ಮೂರುವರೆ ಇದೆ. ಫೋಲ್ಡಿಂಗ್ ಮಾಡಿದ್ರೆ ಸರೋ ಸರಿ ಹೋಗುತ್ತೆ. ಇಷ್ಟು ಉದ್ದನೂ ಬೇಕಾಗತ್ತೆ. ಈಗ ನೋಡಿ, ನೋಡಿ, ಇಲ್ಲಿ ಎರಡು ಇಂಚ್ ಬಿಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ನಮ್ಗೆ ಏನು ಓಪನ್ ಬರುತ್ತೆ ನೋಡಿ, ಸ್ಲಿಟ್ಟಿಂದ ಕೆಳಗಡೆ, ಅಲ್ಲಿಗೆ ನಾನು ಒಂದು ಇಂಚನ್ನು ಬಿಟ್ಕೊಂಡು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ಫುಲ್ಲು. ಇದಿಷ್ಟನ್ನು ಈಗ ಕಟ್ ಮಾಡಿ ಮಾಡ್ತೀನಿ ನೋಡಿ. ಈಗ ಈ ರೀತಿ ನೀಟಾಗಿ ಮಾಡ್ಕೊಂಡ್ರೆ ಹತ್ತೇ ನಿಮಿಷದಲ್ಲಿ, ಯಾಕೆ ಅಂದರೆ ಒಂದು ಡ್ರೆಸ್ಸನ್ನು ನೀವು ಹೊಲಿಸ್ಬೇಕು ಅಂತಂದರೆ ಮಿನಿಮಮ್ ಅಂತಂದರೂ ಕಡಿಮೆ ಅಂತಂದರೂ ಮುನ್ನೂರ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿನ ನೀವು ಚಾರ್ಜನ್ನು ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಇಷ್ಟು ಈಸಿಯಾಗಿ ಮಾಡುವಂಥ ಕಟಿಂಗನ್ನು ನೀವು ಸ್ವಲ್ಪ ಬೇಸಿಕನ್ನು ಕಲ್ತ್ಕೊಂಡ್ರೆ ಆರಾಮಾಗಿ ನಿಮ್ಮ ಏನಿದೆ ಚೂಡಿದಾರ್ ಟಾಪೇ ಆಗ್ಬೋದು, ಆರಾಮಾಗಿ ನೀವೇ ನಿಮ್ಮ ಓನಾಗಿ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಇದ್ರ ಫುಲ್ಲು ಸ್ಟಿಚಿಂಗ್ ವಿಡಿಯೋ ಇರುತ್ತೆ, ಮಿಸ್ ಮಾಡದಂತೆ ಈ ವಿಡಿಯೋನ ನೋಡಿ ಅಂತ ಹೇಳ್ದ. ಸೈಡ್ ಬಂದು ಪೀಸು ನಮಗೆ ಸ್ಲೀವ್ಸ್ ಕಟಿಂಗಿಗೆ ಬೇಕಾಗತ್ತೆ. ಈಗ ನೋಡಿ, ಈಗ ನಾನಿಲ್ಲಿ ಫ್ರಂಟಲ್ಲಿ ಮೂರು ಮೂಲೆ ಕತ್ತು ಬರುತ್ತೆ ನೋಡಿ, ಅದನ್ನು ನಾನು ಕಟ್ ಮಾಡ್ತೀನಿ ನೋಡಿ. ಈ ರೀತಿ ಹಿಂದೆ ಬಂದು ರೌಂಡ್ ನೆಕ್ಕೆ ಬರುತ್ತೆ. ಹಿಂದೆ ಯಾವುದೇ ಡಿಸೈನನ್ನು ನಾನು ಇಡ್ತಾ ಇಲ್ಲ, ಹಿಂದೆ ಯಾವುದೇ ಡಿಸೈನನ್ನು ಇಡ್ತಾ ಇಲ್ಲ ನಾನು. ಈಗ ಇಲ್ಲಿ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ನೋಡಿ, ಇಲ್ಲಿ ಎರಡು ಪೀಸನ್ನು, ಫ್ರಂಟ್ ಪೀಸ್ ಏನಿದೆ ಆ ಎರಡೂ ಪೀಸನ್ನು ಮಾತ್ರ ತಗೊಂಡು ಅಲ್ಲಿ ಶೇಪನ್ನು ತಗೋಬೇಕಾಗುತ್ತೆ ನೋಡಿ. ಇಷ್ಟು ಇಷ್ಟ ಆದರೆ churidar top cutting full cutting ಮುಗಿಯುತ್ತೆ. ನಾವು ಈಗ ಸ್ಲೀವ್ಸ್ ಕಟಿಂಗನ್ನು ಅಷ್ಟೇ ಮಾಡ್ಕೋಬೇಕಾಗತ್ತೆ. ಈಗ ಸ್ಲೀವ್ಸ್ ಕಟಿಂಗನ್ನು ಮಾಡೋಣ. ಸೈಡಲ್ಲಿ ಮಿಕ್ಕಿರುವಂಥ ಬಟ್ಟೆಯನ್ನೇ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ನಾಲ್ಕು ಫೋಲ್ಡಿಂಗ್ ಆಗಬೇಕು, ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಈಗ ನೋಡಿ, ಉದ್ದ ಬಂದು ಏಳುವರೆ ಇಂಚಿದೆ, ಎಂಟು ಇಂಚವರೆಗೂ ಇಟ್ಕೊತೀನಿ ನಾನು. ಮಾರ್ಜಿನ್ಗೆ ಹೋಗುತ್ತೆ, ಕೆಳಗಡೆ ಒಂದು ಇಂಚು ಹೋಗುತ್ತೆ, ಅದರಿಂದ ಇಷ್ಟು ಕೆಳಗಡೆ ಇದಕ್ಕೆ ಹೋಗುತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ನೋಡಿ ಎಂಟು ಇಂಚು ಏ ಉದ್ದ ಲೆಂತ್ ತಗೊಳ್ಳೋಣ. ತಗೊಂಡು ನಾವು ಕೆಳಗಡೆಗೆ ಇಲ್ಲಿಗೆ ಮೂರುವರೆ ಇಂಚಿಗೆ ನಾನು ಡೌನಿಂಗನ್ನು ತಗೋತೀನಿ. ಇಲ್ಲಿಂದ ಇಲ್ಲಿ ತಗೊಂಡು ಇಲ್ಲಿ ವಿಡ್ತು ನೋಡಿ, ಏನು ಇಲ್ಲಿಂದ ನಮಗೆ ಸ್ಲೀವ್ಸ್ ಲೂಸ್ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಆರೂವರೆ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಂದ ಇಲ್ಲಿಂದ ಒಂದು ಗೆರೆ, ಪುನಃ ಎರಡು ಇಂಚ್ಗೆ ಒಂದು ಗೆರೆ. ಇದಿಷ್ಟು ಆದರೆ ನೋಡಿ, ಇಷ್ಟು ಕಟಿಂಗ್ ಮಾರ್ಕಿಂಗ್ ಮಾಡ್ಕೊಂಡ್ರೆ ನಿಮಗೆ ಸ್ಲೀವ್ಸ್ ಕಟಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈಗ ನೋಡಿ ತೋರಿಸ್ತೀನಿ. ಇಲ್ಲಿಂದ ಈ ರೀತಿ ಕಟ್ ಮಾಡ್ಕೊಂಡ್ರೆ ಆಯಿತು. ಸ್ಲೀವ್ಸ್ ಕಟಿಂಗ್ ರೆಡಿಯಾಗಿದೆ. ಈಗ ಇಲ್ಲಿಗೆ ಒಂದು ನ್ಯಾಚನ್ನು ಮಾಡ್ಕೋತೀನಿ ನಾನು. ಮಾಡ್ಕೊಂಡು ಇಲ್ಲಿ ನೋಡಿ ಓಪನ್ ಮಾಡಿ ಇಟ್ಕೊಂಡು ನಾವು ಎರಡು ಪೀಸ್ ಎರಡು ಪೀಸ್ ಮಾತ್ರ ನಾವು ನಾಲ್ಕನ್ನು ಸೇರಿಸ್ಬಾರ್ದು, ಬರೀ ಎರಡು ಪೀಸ್ ತಗೊಂಡು ನಾವು ಕಟಿಂಗನ್ನು ಮಾಡಬೇಕಾಗತ್ತೆ. ನೋಡಿ ಈಗ ಸ್ಲೀವ್ಸ್ ರೆಡಿಯಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಬಾಡಿ ಪಾರ್ಟು ಫುಲ್ಲು ರೆಡಿಯಾಗಿದೆ. ನೋಡಿ ಬಾಡಿ ಪಾರ್ಟ್ ಫುಲ್ ರೆಡಿಯಾಗಿದೆ ಮತ್ತು ಸ್ಲೀವ್ಸು ರೆಡಿ ಇದೆ. ಇದಿಷ್ಟು ನೀವು ರೆಡಿ ಮಾಡ್ಕೊಂಡ್ರೆ ಈಸಿಯಾಗಿ ಸ್ಟಿಚಿಂಗನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂತ, ತುಂಬಾ ಈಸಿಯಾಗಿ ಬರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋ ಇರುತ್ತೆ, ಮಿಸ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.